ಮೂಡಿಗೆರೆ ಪಟ್ಟಣದ ಅಡ್ಯಂತಾಯ ರಂಗಮಂದಿರದಲ್ಲಿ ಆಶ್ರಯ ಸಾಮಾಜಿಕ ಸೇವಾ ಸಂಸ್ಥೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮ ದಿನಾಚರಣೆ ಸಮಿತಿ ವತಿಯಿಂದ ನವ ಜೋಡಿಗಳ ಸಾಮೂಹಿಕ ವಿವಾಹವು ಸಂಭ್ರಮ ಸಡಗರದಿಂದ ಜರುಗಿತು.
ಬಲಗಾಲ ನಿಟ್ಟು ಬಾಳಿಂದು ಒಳಗೆ ಬಂದಿದೆ. ಮನದಂಗಳದಲ್ಲಿ ಪ್ರೀತಿಯ ದೀಪ ಬೆಳಗಿದೆ.
ಸತ್ಯದ ಹಾದಿಯಲ್ಲಿ ಸಾಗುವ ಮೂಲಕ ದಂಪತಿ ಸಂಬಂಧವನ್ನ ಗಟ್ಟಿ ಮಾಡಿಕೊಳ್ಳಬೇಕು ಎಂದು ಗೌರಿಗದ್ದೆ ಅವಧೂತ ವಿನಯ್ ಗುರುಜಿ ಹೇಳಿದರು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅದ್ದೂರಿಯಿಂದ ನಡೆದ ಎಷ್ಟೋ ವಿವಾಹಗಳು ಒಂದೇ ವಾರಕ್ಕೆ ವಿಚ್ಛೇದನಕ್ಕಾಗಿ ಕೋರ್ಟ್ ಮೆಟ್ಟಿಲೇರುವುದನ್ನು ಕಾಣುತ್ತಿದ್ದೇವೆ. ಅದು ಉತ್ತಮ ಬೆಳವಣಿಗೆ ಅಲ್ಲ. ಸುಳ್ಳು ವ್ಯಭಿಚಾರಕ್ಕೆ ಸಮ. ಸುಳ್ಳಿನಿಂದ ಮಾನಸಿಕ ವಂಚನೆಯಾಗಿ ಸಂಬಂಧಗಳಲ್ಲಿ ಒಡಕುಂಟಾಗುತ್ತಿವೆ. ಸತ್ಯದ ದಾರಿಯಲ್ಲಿಯೇ ನಡೆದರೆ ನೆಮ್ಮದಿಯ ಜೀವನ ಕಂಡುಕೊಳ್ಳಬಹುದು ಎಂದರು.
ನಮ್ಮ ಇಡೀ ಗ್ರಂಥಗಳ ಮಹಾಗ್ರಂಥ ರಾಮಾಯಣ, ಅದನ್ನು ಜಗತ್ತಿಗೆ ರಾಮನಾಮ ಕೊಟ್ಟವರು ವಾಲ್ಮೀಕಿ. ಎಲ್ಲ ವರ್ಗಕ್ಕೆ ಮೋಕ್ಷ ಕೊಡೋ ಒಂದು ನಾಮ ಇದೆ, ರಾಮತಾರಕ ಮಂತ್ರ ಅಂತ. ರಾ ಅಂದ್ರೆ ನಾರಾಯಣದೊಂದು ಅಕ್ಷರ, ಮಾ ಅಂದ್ರೆ ಪಂಚಾಕ್ಷರಿಯೇ ಎರಡನೇ ಅಕ್ಷರ, ಎರಡು ಸೇರಿದ್ರೆ ಶ್ರೀರಾಮ, ಶ್ರೀ ಅಂದ್ರೆ ಪ್ರಕೃತಿ. ಈ ಮೋಟಮ್ಮನವರೊಂದು ಬುಕ್ ಬರೆದಿದ್ರು, ಯಾರಿಗಾದೆಯ ಬಿದಿರೆ. ನಾನು ಆ ಬುಕ್ ಸ್ವಲ್ಪ ಓದಿದ್ದೆ, ಆದ್ರೆ ಅದರ ಅರ್ಥ ಇಷ್ಟೇ, ಆ ಬಿದಿರು ಎಲ್ಲರಿಗೂ ಆಗುತ್ತೆ. ನಿಮ್ಮ ಸುಬ್ರಹ್ಮಣ್ಯ ಈ ಮೂಡಿಗೆರೆಯಿಂದ ಕುಕ್ಕೆಗೆ ಹೋಗಿದ್ದು ಆ ಬಿದಿರಲ್ಲಿ.
ಶಾಸಕಿ ನಯನಾ ಮೋಟಮ್ಮ ಮಾತನಾಡಿ, ಬಡವರು ಸಾಲ ಮಾಡಿ ಅದನ್ನ ತೀರಿಸಲು ಜೀವನ ಪೂರ್ತಿ ಒದ್ದಾಡುವುದನ್ನು ತಪ್ಪಿಸುವ ಉದ್ದೇಶದಿಂದ ಇಪ್ಪತ್ತೇಳು ವರ್ಷದಿಂದ ನನ್ನ ತಾಯಿ ಈ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದಾರೆ. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶವಿಲ್ಲ ಎಂದರು.
ಹೆಚ್ಚು ಪಾತ್ರಧಾರಿ ಆಗಿಲ್ಲ, ಯಾವತ್ತೂ ಆಗಿಲ್ಲ. ಇದು ನಮ್ಮ ನನ್ನ ತಾಯಿಯ ಕೂಸು ಅಂತ ಹೇಳಿದ್ರೆ ತಪ್ಪಾಗದು. ಯಾಕಂದ್ರೆ ಯಾವತ್ತೂ ಇಪ್ಪತ್ತೇಳು ವರ್ಷಗಳ ಕಾಲ ಇದು ಏನು ನಡೆಸ್ಕೊಂಡು ಬಂದಿದ್ದಾರೆ, ಇದು ಆ, ಈ ಪೂರ್ತಿ ಸಂಪೂರ್ಣ ಶ್ರೇಯಸ್ಸು ಅವರಿಗೆ ಸೇರ್ಬೇಕಾಗತ್ತೆ. ಆದ್ರೆ ನನಗೆ ಇವತ್ತು ನಿಜವಾಗ್ಲೂ ಖುಷಿ ಆಗ್ತಾ ಇದೆ, ಯಾಕಂದ್ರೆ ನನ್ನ ಆಧ್ಯಾತ್ಮಿಕ ಗುರುಗಳಾದ ಆ, ವಿನಯ್ ಗುರುಜಿ ಅವರು ಇವತ್ತು ಆ, ಇದಕ್ಕೆ ಒಂದು ಸಾಕ್ಷಿ ಆಗ್ತಾ ಇದ್ದಾರೆ. ನಮ್ಮ ಊರಲ್ಲಿ ನನ್ನ ತಾಯಿ ಅವರ ಒಂದು ಸಾಮಾಜಿಕ ಸೇವೆ ಯಾವ ರೀತಿ ಆ, ನಡೆಸ್ಕೊಂಡು ಬಂದಿದ್ದಾರೆ, ಆ- ಆ ಒಂದು ಹಿನ್ನೆಲೆ ಅಥವಾ ನಮ್ಮ ಊರಿನ ಒಂದು ಸಂಪ್ರದಾಯ ಯಾವ ರೀತಿ ಇದನ್ನ ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದಕ್ಕೆ ಸಾಕ್ಷಿ ಆಗ್ತಾ ಇರೋದು ನನಗೆ ನಿಜವಾಗ್ಲೂ ಖುಷಿಯ ವಿಚಾರ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಾಜಿ ಸಚಿವೆ ಮೋಟಮ್ಮ, ಅಂಬೇಡ್ಕರ್ ಅವರು ಹಾಕಿಕೊಟ್ಟ ದಾರಿಯಲ್ಲೇ ಎಲ್ಲರೂ ನಡೆಯಬೇಕು. ದುಶ್ಚಟಕ್ಕೆ ಬಲಿಯಾಗದೆ ಉತ್ತಮ ಜೀವನ ನಡೆಸುವ ಮೂಲಕ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಉನ್ನತ ಹುದ್ದೆ ಅಲಂಕರಿಸುವಂತೆ ಮಾಡಬೇಕು ಎಂದು ನವ ದಂಪತಿಗಳಿಗೆ ಕಿವಿಮಾತು ಹೇಳಿ ಪ್ರತಿಜ್ಞಾವಿಧಿ ಬೋಧಿಸಿದರು.
ಬಂದಾಗ ಯಾವುದೋ ಪ್ರತಿಷ್ಠಾಪನೆ ಕೇಳ್ಕೊಂಡೆ, ನೀವು ಮಾಂಗಲ್ಯ ಕೊಡ್ತೀನಿ ಅಂತ ಹೇಳಿದ್ದೀರಂತಲ್ಲ, ನಾನು ಸಾಮೂಹಿಕ ಮದುವೆ ಮಾಡ್ತೀನಿ, ಕೊಡ್ತೀರಾ ಗುರುಜಿ, ಕೊಡಿಸ್ತೀರಾ ಅಂತ. ಖಂಡಿತ ಮಾಡೋಣ, ಆದರೆ ನನಗೆ ಬೇರೆ ಮನೆ ಕಟ್ಸ್ಕೊಳ್ಸೋ ಕೆಲಸನೂ ಇದೆ ನನಗೆ ಆಶ್ರಮದಲ್ಲಿ, ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅಂತೇಳಿ ಅವರು ಇವತ್ತು ಎರಡು ಮಾಂಗಲ್ಯ ತಂದು ಕೊಟ್ಟಿದ್ದಾರೆ. ಪಾರ್ವತಮ್ಮನವ್ರು ನಾಲ್ಕು ಮಾಂಗಲ್ಯ ಕೊಟ್ಟಿದ್ದಾರೆ. ಇನ್ನೊಬ್ರು ನಮ್ಮ ವಿಜಯ ಹೆಗಡೆ ಅಂತ ಹೇಳಿ ಅವರು ನಮ್ಮ ಜಯಪ್ರಕಾಶ್ ಹೆಗಡೆ ಎಂ ಪಿ ಇದ್ರಲ್ಲ, ಅವರ ಸ್ನೇಹಿತರು, ನೆಂಟರು, ಅವರು ನಮಗೆ ಐದು ಮಾಂಗಲ್ಯವನ್ನ ಮಾಡಿಸ್ಕೊಟ್ಟಿದ್ದಾರೆ. ವಿಜಯ ಹೆಗಡೆ ಅವರಿಗೆ ನಾನು ಅಭಿನಂದಿಸ್ತೇನೆ.
ನಮ್ಮ ಮೋಟಮ್ಮನವರು ವರ್ಷ ವರ್ಷ ಸಾಮೂಹಿಕ ಮದುವೆ ಒಂದು ಇಪ್ಪತ್ತೇಳು ವರ್ಷದಿಂದ ಸಾಮೂಹಿಕ ಮದುವೆ ಮಾಡ್ತಿದ್ದಾರೆ. ಇದರಿಂದ ಬಗ್ಗೆ ನಮಗೂ ಇವತ್ತು ಒಂದು ಸ್ಥಳ ಕೊಟ್ಟಿದ್ದಾರೆ, ಮಾಡಲಿಕ್ಕೆ ಮಾಡಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಖುಷಿ ಅಂತ ಒಂದು ಹೆಮ್ಮೆಯಿಂದ ಹೇಳ್ತೇನೆ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಬಿಬಿ ನಿಂಗಯ್ಯ, ಬೆಂಗಳೂರಿನ ಡಾಕ್ಟರ್ ಪಾರ್ವತಿ ಧನಂಜಯ್, ರೇಣುಕಾ, ಲಕ್ಷ್ಮಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುರೇಂದ್ರ, ಮುಖಂಡರಾದ ಬಿಎಸ್ ಜಯರಾಮ್, ಸುಬ್ರಾಯಗೌಡ, ಶಂಕರ್, ಶ್ರೀನಾಥ್, ವೆಂಕಟಯ್ಯ, ಹಾಲಯ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.